Welcome back to Kitchen Journey channel. ನೋಡಿ, ಪಿತೃಪಕ್ಷಕ್ಕೆ ನಮ್ಮ ಅಕ್ಕನ ಮನೆಯಲ್ಲಿ ಈ ರೀತಿ ಮಾಡಿದರು ಎಲ್ಲರೂ. ಕೆಲವರು ದಸರಾಕ್ಕೆ, ದೀಪಾವಳಿಗೆ ಮಾಡ್ತಾರೆ, ಕೆಲವರು ಯುಗಾದಿಗೆ ಮಾಡ್ತಾರೆ. ನೋಡಿ ಹೇಗಿತ್ತು ಅಂತ ನೋಡ್ಕೊಂಬನ್ನಿ. ವಿಡಿಯೋ ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ನೋಡಿ ಯಾವ ಥರ ಎಲ್ಲ ಅಡುಗೆ ಮಾಡಿದರು. ಎಡೆ ಹಾಕ್ಬಿಟ್ಟು ಎಲೆಯಲ್ಲಿ ಮತ್ತು ಊದ ಧೂಪ ಹಾಕ್ಬಿಟ್ಟು ಈ ಥರ ಎಲ್ಲ ಅಜ್ಜ ಅಜ್ಜಿ ಅಂತ ಕೂರಿಸ್ಬಿಟ್ಟು ಮಾಡಿದ್ದಾರೆ. ನೋಡಿ, ನಾವು ಇವರು ನಮ್ಮ ತಾತ ಅವರು. ನೋಡಿ, ಈ ರೀತಿ ಆಗಿತ್ತು. ಏನೇನೆಲ್ಲ ಅಡುಗೆ ಮಾಡಿದರು ಅಂತ ಅಂದರೆ, ಬದನೆಕಾಯಿ ಪಲ್ಯ, ಕೋಸಂಬರಿ ಮಾಡಿರಲಿಲ್ಲ, ಅದ್ರ ಬದಲಾಗಿ ಎಲೆಕೋಸಿನ ಪಲ್ಯ ಮಾಡಿದರು. ಅದಾದಮೇಲೆ ಕರಿಗಡುಬು, ಇದು ಕರ್ಜಿಕಾಯಿ ಅಲ್ಲ, ಇದು ಕರಿಗಡುಬು, ಬೇಳೆ ಹೂರಣ ಹಾಕ್ಬಿಟ್ಟು ಮಾಡೋಂಥದ್ದು. ಅದಕ್ಕೆ ಬಿಸಿ ಹಾಲು, ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಕಿವುಚ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡಾಗ ತಿಂದರೆ ಒಳ್ಳೆ ಚೆನ್ನಾಗಿರುತ್ತೆ. ಹೋಳಿಗೆ ಊಟ, ನಾವು ಕರಿಗಡುಬು ಅಂತೀವಿ. ಅದಾದಮೇಲೆ ಹಪ್ಪಳ ಮತ್ತು ಅನ್ನ ಸಾಂಬಾರು ಈ ರೀತಿ ಮಾಡಿದರು ನಮ್ಮ ಅಕ್ಕ. ನಾವು ಯುಗಾದಿ ಟೈಮಲ್ಲಿ ಮಾಡೋದು, ಇವರು ಈಗ ಆಚರಣೆ ಮಾಡ್ತಿದ್ದಾರೆ. ನೋಡಿ, ಯಾರೆಲ್ಲ ಯಾವ್ಯಾವ ಟೈಮಲ್ಲಿ ಆಚರಣೆ ಮಾಡ್ತೀರಾ ಪಿತೃಪಕ್ಷ, ಯಾರೆಲ್ಲ ನಿಮ್ಮ ಹಿರಿಯರು ನಿಮಗೆ ಒಳ್ಳೆಯ ಸಂಸ್ಕೃತಿ, ಆಸ್ತಿ ಪಾಸ್ತಿ ಎಲ್ಲ ಕೊಟ್ಟಿರ್ತಾರೆ. ಅದಕ್ಕಿಂತ ಮುಖ್ಯ ಒಳ್ಳೆಯ ಮನುಷ್ಯತ್ವ ಅನ್ನೋದು ಮುಖ್ಯ. Thank you for watching.